Hi friends, ನಮಸ್ತೆ ಎಲ್ಲರಿಗೂ. Welcome to V L S truck vlogs. ಬನ್ನಿ, ಇವಾಗ ನಾವು ಎಲ್ಲಿದ್ದೀವಪ್ಪ ಅಂದ್ರೆ ಪನ್ವೇಲ್ ಪಾರ್ಕಿಂಗ್ ಬಂದಿವಿ. ಮೊನ್ನೆ ಹೇಳಿದ್ನಲ್ಲ ಲಾಸ್ಟ್ ಟೈಮ್ ಗಾಡಿ ಬಿಟ್ಟೋಗಿದ್ದೆಲ್ಲ, ಈಗ ವಾಪಸ್ ಬಂದೀನಿ. ಪಾರ್ಕಿಂಗ್ ಬರೋಣ ಸಿಕ್ಕಾಪಟ್ಟೆ ಸೆಕೆ ಹೊಡ್ಯಾಕತ್ತ ನೋಡಿ ಇವತ್ತು. ನೋಡಿ ಇಲ್ಲಿ ಬಿಸಿಲಾಗ ರೆಡಾಕ್ ಬರಂಗಿಲ್ಲ, ಅಷ್ಟು ಐತಿ. ಇವಾಗ ಏನಪ್ಪ ಅಂದ್ರೆ ಅಲ್ಲಿ ಹೋಗಿ ಬರ್ರಿ, ಹೋಗಿ ಎಲ್ಲ ಹೇಳ್ತೀನಿ ನಿಮಗೆ.
ಇವಾಗ ಪಾರ್ಕಿಂಗ್ ಅಮೌಂಟ್ ಕಟ್ತಾ ಇದ್ದೀವಿ. ಎಷ್ಟಪ್ಪ ಅಂದರೆ ಅಮೌಂಟು ಐದೂವರೆ ಲಕ್ಷ ರೂಪಾಯಿ. ಇದು ನೋಡಿ ಇಲ್ಲಿ ಕ್ಯಾಶ್ ಕೌಂಟ್ರು, ಐದೂವರೆ ಲಕ್ಷ ರೂಪಾಯಿ ಬರೀ ಚೊಕ್ಕ ಐದೈದು ನೂರು. ಗಾಡಿ ಇವಾಗ ಟೋಚನ್ ಮಾಡ್ಕೊಂಡು ಹೋಗ್ಬೇಕಂತ ಮೂರು ಟೋಚನ್ ಒಮ್ಮಲಿಗೆ ತರಿಸೀವಿ. ಇಲ್ಲಿಂದ ಬೇರೆ ಪಾರ್ಕಿಂಗ್ ಶಿಫ್ಟ್ ಮಾಡಾಕ ಇವು ಮೂರು ಗಾಡಿ ಟೋಚನ್, ಮೂರು ಗಾಡಿ ಎಳ್ಕೊಂಡು ಹೋಗಾಕ.
ಇವಾಗಂತೂ ಒಂದು ಗಾಡಿ ಟೋಚನ್ ಮಾಡಾಕತ್ತಾರ. ನಾವು ಹಳ್ಳಿ ಇವಾಗ ಈ ಗಾಡಿದು ಅಂದ್ರೆ ಇಲ್ಲೆಲ್ಲ ಗಾಡಿ ನಿಂತಿದ್ದಲ್ಲ, ಇವನ್ನೆಲ್ಲ ತೆಗಿಸ್ಬೇಕಂತ ಟೋಚನ್ ಮಾಡಾಕ ನಾಲ್ಕು ಗಾಡಿ ತೆಗಿಸ್ಬೇಕು. ಟೋಚನ್ ಬಂದು ಅಲ್ಲಿ ನಿಂತ್ಬಿಟ್ರೆ ಇವಾಗ ಇವಾಗ ಫೋನ್ ಮಾಡಿ ಹೇಳತ್ತಿ ಒಟ್ಟರು ಡ್ರೈವರ್ಗೆ ಯಾವಾಗ ಬರ್ತಾರೆ ಯಾವಾಗಿಲ್ಲ. ಅದ್ರಾಗ ಒಂದು ಇನ್ನೊಂದು ಗಾಡಿ ನಿಂತೈತಿ ಇಲ್ಲಿ ಫುಲ್, ಭಾಳ ದಿನ ಆಯ್ತು ಹಳೇದೆ. ಇದನ್ನ ಹೆಂಗೆ ತೆಗಿಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ನಮ್ಗೆ. ಇಂಥ ಸೆಕೆಯಾಗ ಇಲ್ಲಿ ಹೊರಗೆ ಬಿಸಿಲಾಗ ಅಡ್ಡಾಡೋಕ್ಕಾಗೋಲ್ಲ ನಮ್ಮ ಕೈಲಿ. ಇದೊಂದು ಗಾಡಿ ತೆಗಿಬೇಕು, ಇದೊಂದು ತೆಗಿಬೇಕು, ಇದೊಂದು ತೆಗೆದ್ರೆ ಸಾಕು ಹೋಗುತ್ತಾರ. ಇದು ನಡೀತೈತಿ ಇರಲಿ.
ಇವಾಗ ಏನಪ್ಪ ಅಂದ್ರೆ ಇಲ್ಲಿ ಟೇಲರ್ ಗಾಡಿ ನಿಂತಿದೆ. ಈ ಟೇಲರ್ ಗಾಡಿನ ಈ ಕ್ರೈನ್ ತರಿಸಿವಿ. ಟೇಲರ್ ಗಾಡಿಗೋಸ್ಕರ ಕ್ರೈನ್ ತರಿಸಿವಿ ನಾವು. ಯಾಕಂದ್ರೆ ಈ ಗಾಡಿ ಬಂದಿದೆ, ಮೂಮೆಂಟ್ ಆಗಲ್ಲ, ಟೋಚನ್ ಅವರು ತೆಗಿಬೋದು, ಹೊಳ್ಳಿ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ಕ್ರೈನ್ ತರಿಸಿ ನಾವೇ ಎತ್ತಿಟ್ಟು ಹೊಳ್ಳಿ ಸೀದಾ ಮಾಡ್ಕೊಂಡು ಹೊಳ್ಳಿ ನಮ್ಮ ಗಾಡಿ ತೊಗೊಂಡು ಹೋಗ್ಬೇಕು. ಟೇಲರ್ ಗಾಡಿ ಎಲ್ಲ ಈ ಕಡೆ ಎತ್ತಿಟ್ಟಿವಿ ನೋಡಿ, ಈಗ ಈ ಥರ ಎತ್ತಿಟ್ಟಿವಿ. ನಮ್ಮ ಗಾಡಿ ಇವಾಗ ಹೊಳ್ಳಿ ಟೋಚನ್ ಮಾಡ್ತಾಯಿದ್ವಿ. ಈ ಕಡೆ ಮಾರಾಗಿಟ್ಟಿವಿ, ಹೊಳ್ಳಿ ಸೀದಾ ಮಾಡ್ಬೇಕು ಇದನ್ನು.
ओ सब सब सामने ले, सामने सामने, ओ सामने ले, लगेगा पीछे, थोड़ा सामने लेने के लिए बोलो, लगेगा पीछे लगेगा वो। ಹೌದು ಗಾಳಿ ಐತಲ್ಲ, ಅಪ್ ಡೌನ್ ಕರೋ, ಕ್ರಾಸ್ में डालेंगे।
ಇವಾಗ ಟೋಚನ್ ಮಾಡಿಕೊಂಡು ನಮ್ಮ ಗಾಡಿನ ಸೀದಾ ಎಳ್ಕೊಂಡು ಇಲ್ಲಿದ್ರೆ ಒಂದು ಮೂರುವರೆ ಕಿಲೋಮೀಟ್ರ್ ಪಾರ್ಕಿಂಗ್ ಐತಿ, ಅಲ್ಲಿ ತೊಗೊಂಡು ಹೊಂಟೀವಿ. ಅಂದ್ರೆ ಅವು ಎರಡು ಗಾಡಿ ಹೋಗಿ ಎಳ್ಕೊಂಡು ಹೋಗ್ಯಾರ ಇವಾಗ ಟೋಚನ್ ಮಾಡ್ಕೊಂಡು. ಇದೊಂದೇ ಲಾಸ್ಟ್ ಗಾಡಿ, ಇದನ್ನ ನಾವು ತೊಗೊಂಡು ಹೊಂಟೀವಿ. ಅವ್ರು ಎರಡು ಗಾಡಿ ಅವ್ರು ಇನ್ನೊಬ್ಬರು ನಮ್ಮ ಸೂಪರ್ವೈಸರ್ ಬಂದಿದ್ದರು, ಅವರು ಕರ್ಕೊಂಡು ಹೋಗ್ಯಾರ. ಇವಾಗ ನಾವು ಈ ಗಾಡಿ ತೊಗೊಂಡು ಹೋಗೊಂಬರ್ರಿ. ಗಾಡಿ ಇವಾಗ ಸೀದಾ ತೊಗೊಂಬಂದು ಪಾರ್ಕಿಂಗ್ನ ಸೈಡ್ ಮಾಡಿದ್ವಿ. ಆ ಪಾರ್ಕಿಂದ ಈ ಪಾರ್ಕಿಂಗ್ಗೆ ಗಾಡಿ ಯಾಕೆ ತೊಗೊಂಬಂದಿವಪ್ಪ ಅಂದ್ರೆ, ಆ ಪಾರ್ಕಿಂಗ್ನಾಗ ಒಂದು ದಿನಕ್ಕೆ ಎರಡು ನೂರು ರೂಪಾಯಿ ಚಾರ್ಜ್ ಐತಿ. ಅದಕ್ಕೋಸ್ಕರ ಇಲ್ಲಿ ನೋಡಿದ್ರೆ ನೂರು ರೂಪಾಯಿ ಚಾರ್ಜ್ ಪಾರ್ಕಿಂಗ್, ಅದಕ್ಕೆ ಇಲ್ಲಿ ತೊಗೊಂಬಂದ್ವಿ. ಇನ್ನೊಂದು ಏನಪ್ಪ ಅಂದ್ರೆ, ಈ ಗಾಡಿ ಕೆಲಸ ಮಾಡೋಕೆ ತುಂಬ ಲೇಟ್ ಆಗುತ್ತಲ್ಲ, ಅಲ್ಲೇ ಏನಾಗುತ್ತಪ್ಪ ಅಂದ್ರೆ ನಮ್ಮ ಕೆಲಸ ಮಾಡೋಕೆ ಅಡ್ತಾರಾಗಿತ್ತು, ಗಾಡಿ ತ ಹೊರಗೆ ತೆಗೆದು ಕೆಲಸ ಮಾಡಿಸ್ಬೇಕಿತ್ತು. ಹೊಳ್ಳಿ ಇನ್ನೊಂದು ಏನಂದ್ರೆ ಮತ್ತವರು ಪೇಮೆಂಟ್ ಎಲ್ಲ ಡಬಲ್ ಡಬಲ್ ಹೇಳಕತ್ರು. ಅದಕ್ಕೋಸ್ಕರ ನಾವು ಗಾಡಿ ತೊಗೊಂಡು ಬಂದು ಇಲ್ಲಿ ಕೆಲಸನೂ ಆಯಿತು, ಪಾರ್ಕಿಂಗ್ ಆಯಿತು ಅಂತಂದು ಈ ಕಡೆ ಸೊಬಂದು ಸೈಡ್ ಹಾಕೀವಿ.
ಇವತ್ತಂತೂ ಕೆಲಸ ಯಾವುದು ಆಗಂಗಿಲ್ಲ. ಗಾಡಿ ಕೆಲಸ ಅಂದ್ರೆ ವೈರಿಂಗ್ ಫಸ್ಟಿಗೆ ಗಾಡಿ ಕೆಲಸ ಮಾಡಿಸೋದು ಏನಪ್ಪ ಅಂದ್ರೆ ವೈರಿಂಗ್ ಮಾಡಿಸೋದು. ನಾವು ಅವಾಗ ವೈರಿಂಗ್ ಎಲ್ಲ ಕರೆಕ್ಟ್ ಮಾಡ್ಸಿಂದ ಗಾಡಿ ಸ್ಟಾರ್ಟ್ ಮಾಡಿ ನೋಡೋದು, ಸ್ಟಾರ್ಟ್ ಮೂಮೆಂಟ್ ಹೆಂಗೈತೆ ಅಂತ. ಆಮೇಲೆಲ್ಲ ಆಯಿಲ್ ಚೇಂಜಿಂಗ್, ಹಬ್ ಗ್ರೀಸಿಂಗ್ ಎಲ್ಲ ಆಮೇಲೆ ಮಾಡೋದು. ಇವಾಗ ಇಲ್ಲೇ ನಿಂದಿರಲಿ, ಇವತ್ತೇನಿಲ್ಲ. ಹೆಸ್ರು ಕೇಳಿದೆ ಒಂದು ಎರಡು ಬರೀ, ಅವರು ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂದ್ರೆ ನೋಡೋಣ ನಾಳೆ ನಾಳೆ. ಇವತ್ತಂತೂ ಆರಾಮಾಗಿ ಹೋಗಿ ರೂಮಲ್ಲಿ ರೆಸ್ಟ್ ಮಾಡೋಣ ಅಂತ.
ಇವಾಗ ರೂಮಿಗೆ ಬಂದಿದ್ವಿ. ರೂಮಿಂದ ಇವಾಗ ನಮ್ಮ ಅವರು ಸೂಪರ್ವೈಸರು ಅವರು ಹೊಂಟಾರ. ಯಾಕಂದ್ರೆ ಅವರು ಇಲ್ಲಿದ್ರೆ ಗುಜರಾತ್ ಹೋಗ್ಬೇಕು, ಅದಕ್ಕೋಸ್ಕರ ಅವ್ರನ್ನ ಇವಾಗ ಕಳಿಸ್ಬೇಕು.
कोलकाता जाता है।
ಅವ್ರ ಕೆಲಸ ಗಾಡಿ ರಿಲೀಸ್ ಮಾಡಕ್ಕೆ ಬಂದಿದ್ರು, ರಿಲೀಸ್ ಮಾಡಿದ್ರು, ಹೊಂಟ್ರು ಸೀದಾ ಕಾರ. ಇಲ್ಲಿದ್ರೆ ರೈಲ್ವೆ ಸ್ಟೇಷನ್ಗೆ ಬುಕ್ಕಿಂಗ್ ಮಾಡಿದ್ರು ಉಬಾರ. ಇವಾಗ ಇಲ್ಲಿಂದ ಹತ್ಕೊಂಡು ಸೀದಾ ಹೋಗ್ತಾರೆ. ನಾವು ಹೋಗಿ ಸೀದಾ ಮಲ್ಕೊಂಡು ಇವಾಗ. Good night friends.
The next day.
Hi ನಮಸ್ತೆ friends, welcome to V L S tech vlogs. ನಾನು ನಿಮ್ಮ ವೆಂಕಟೇಶ್. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಇಲ್ಲಿಂದ ರೂಮಿಂದ ಫ್ರೆಶ್ ಅಪ್ ಎಲ್ಲ ಆಗಿ ಸೀದಾ ಹೋಗ್ತಾ ಇದ್ವಿ. ಇಲ್ಲಿಂದ ಮೂರು ಕಿಲೋಮೀಟ್ರ್ ನಾವು ಗಾಡಿ ಪಾರ್ಕಿಂಗ್ ಮಾಡಿದ್ವಿ. ಇವಾಗ ಇಲ್ಲಿಂದ ಅಲ್ಲಿ ಹೋಗಿ ಗಾಡಿಗೆಲ್ಲ ಇವತ್ತು ಕೆಲಸ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಏನು ಕೆಲಸ ಅಲ್ಲಪ್ಪ ಅಂದ್ರೆ ವೈರಿಂಗ್ ಕೆಲಸ ಎಲ್ಲ ತೋರಿಸ್ತೀನಿ, ಬನ್ನಿ ಹೋಗೋಣ ಇವಾಗ ಇಲ್ಲಿದ್ರೆ. ಫೈನಲಾಗಿ ಇವಾಗ ಪಾರ್ಕಿಂಗ್ ಬಂದ್ವಿ. ಇವಾಗ ಫಸ್ಟಿಗೆ ಯಾವ ಕೆಲಸ ಯಾವ ಗಾಡಿ ಸ್ಟಾರ್ಟ್ ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ದೀನಿ. ಈ ಗಾಡಿ ಕೆಲಸ ಮಾಡಬೇಕು ಏನು ಆ ಗಾಡಿದು ಮಾಡಬೇಕು ಏನು ಈ ಗಾಡಿ ಮಾಡ್ಬೇಕಂತ. ಮೂರು ಗಾಡಿ ಅದಾವೆ. ಬಟ್ ಇವಾಗ ನನ್ನ ಲೆಕ್ಕದ ಪ್ರಕಾರ ಈ ಗಾಡಿಯಿಂದ ಸ್ಟಾರ್ಟರ್ ಕಳ್ತನ ಆಗೈತಿ. ಸ್ಟಾರ್ಟರ್ ಇಲ್ಲ, ಚಾವಿ ಗಡ್ಡಿ ಕಳ್ತನ ಆಗೈತಿ. ಸಿಕ್ಕಾಪಟ್ಟೆ ಸಾಮಾನು ಲೆಸ್ ಆಗ್ಯಾವು, ತುಡುಗು ಕಳ್ತನ ಆಗ್ಯಾವು. ಮತ್ತು ಇವೆರಡು ಗಾಡಿ ಒಳಗೆ ಏನೈತಪ್ಪ ಅಂದ್ರೆ ಸ್ವಲ್ಪ ಚಾರುಚೂರು ಹೋಗ್ಯಾವು. ಬಟ್ ನಾನು ಫಸ್ಟಿಗೆ ಕೈ ಹಚ್ಚೋದು ಇವೆರಡು ಗಾಡಿಗೆ. ಯಾಕಂದ್ರೆ ಇವೆರಡು ಓಕೆ ಆಗುತ್ತನ ನಾನು ವೇಟ್ ಮಾಡ್ತೀನಿ, ಆಮೇಲೆ ಅದಕ್ಕೆ ಕೈ ಹಾಕ್ತೀನಿ. ಯಾಕಂದ್ರೆ ಕೈ ಹಾಕಿ ಕೆಲಸ ಅದೊಂದೇ ಲೇಟ್ ಆಗುತ್ತೆ. ಫಸ್ಟಿಗೆ ಈ ಗಾಡಿ ಕೈ ಹಾಕೋನು, ಈ ಗಾಡಿ ಆದಮೇಲೆ ನೆಕ್ಸ್ಟ್ ಈ ಗಾಡಿಗೆ ಹಾಕೋನು, ಈ ಗಾಡಿ ಆದಮೇಲೆ ಆ ಗಾಡಿ ಹಾಕೋನು. ಮೇಸ್ತ್ರಿಗೆಲ್ಲ ಫೋನ್ ಮಾಡೀನಿ, ಇವಾಗ ಬರ್ತೀನಿ ಅಂತ ಹೇಳ್ಯಾನ. ಬಂದಂದ್ರೆ ಬ್ಯಾಟ್ರಿ ಗಿಟ್ರಿ ತೊಗೊಂಬ ಅಂತೇಳಿ ಫಸ್ಟಿಗೆ. ಯಾಕಂದ್ರೆ ಫಸ್ಟ್ ಬ್ಯಾಟ್ರಿ ಅವ್ರದ್ದು ತೊಗೊಂಡು ನಾವು ಹೊಸ ಬ್ಯಾಟ್ರಿ ತೊಗೊಳಂಗಿಲ್ಲ. ಇವಾಗ ನಾವು ಹೋಗ್ಬೇಕಾದ್ರೆ ಹೊಸ ಬ್ಯಾಟ್ರಿ ತೊಗೋಬೇಕಂತ ಮಾಡೀವಿ. ಯಾಕಪ್ಪ ಅಂದ್ರೆ ಬ್ಯಾಟ್ರಿ ನಾವು ಇಲ್ಲೇ ಹಾಕಿ ನಾವು ಕೆಲಸ ಮಾಡ್ಕೊಂಡು ಇಲ್ಲಿ ಬಿಟ್ಟು ಹೋದ್ವಿ ಅಂದರೆ ಯಾರ ತುಡುಗು ಮಾಡ್ಕೊಂಡು ಹೋಗೋ ಚಾನ್ಸ್ ಜಾಸ್ತಿ ಇದೆ. ಹಾಗಾಗಿ ಹೋಗ್ಬೇಕಾದ್ರೆ ಹೊಸ ಬ್ಯಾಟ್ರಿ ಹಾಕೊಂಡು ಹೋಗ್ಬಿಡ್ದು. ಅಲ್ಲಿ ತನಕ ಅವ್ರ ಬ್ಯಾಟ್ರಿಲೇ ಎಲ್ಲ ಕೆಲಸ ಮಾಡಿಸ್ಬೇಕಂತ.
ಯಾಕಂದ್ರೆ ನಾವು ಇಲ್ಲಿ ಇರಂಗಿಲ್ಲಲ್ಲ, ಗಾಡಿ ಹತ್ರ ಇದ್ರೆ ಅದು ವಿಚಾರ ಬೇರೆ. ಗಾಡಿ ಹತ್ರ ಇರಲ್ಲ ಅಂದ್ರೆ ಮತ್ತು ಕಳ್ತನ ಆಗೋದು ಜಾಸ್ತಿ ಇದೆ ಇಲ್ಲಿ ಎಲ್ಲ. ನನಗೆ ಅನ್ಸಿದ ಮಟ್ಟಿಗೆ ಇವೆರಡು ಗಾಡಿಗೆ ಸಾಮಾನ ಕಳ್ತನ ಆಗ್ಯಾವ ಇಲ್ಲ ಅಂತಲ್ಲ, ಬಟ್ ಇದಕ್ಕಿಂತ ಜಾಸ್ತಿ ಆ ಗಾಡಿ ಆಗೈತೆ. ಆ ಗಾಡಿ ಲಾಸ್ಟಿಗೆ ಇತ್ತಲ್ಲ, ಹಂಗಾಗಿ ಆ ಗಾಡಿ ಏನು ಬೇಕಾದ್ ತಗೊಂಡು ಹೋಗ್ಬಿಟ್ರೆ ಮನ್ಸಿಗೆ ಬಂದಂಗೆ. ಈ ಗಾಡಿ ಒಳಗೆ ಆಲ್ಮೋಸ್ಟ್ ಬ್ಯಾಟ್ರಿ ವೈರ್ ಇಲ್ಲ, ಬ್ಯಾಟ್ರಿ ಇಲ್ಲ. ಒಳಗೆಲ್ಲ ಇವರು ನಾವು ಪಾರ್ಕಿಂಗ್ದಾರ ಎಲ್ಲ ಪ್ಯಾಕ್ ಮಾಡ್ರೆ ಮ್ಯಾಗಲ್ ನೋಡಲ್ಲ, ಅದು ಕಳ್ತನ ಆಗೈತಿ. ಏನೇನೈತೆ ಎಲ್ಲ ಚೆಕ್ ಮಾಡ್ಬೇಕು. ಮೇಸ್ತ್ರಿ ಬರಲಿ, ಅಲ್ಲಿ ತನಕ ವೇಟ್ ಮಾಡ್ತೀನಿ.
ಮೇಸ್ತ್ರಿನ ಕರ್ಕೊಂಡು ಸೀದಾ ಇವಾಗ ನಾವು ಆಟೋಮೊಬೈಲ್ಸಿಗೆ ಬಂದ್ವಿ. ಯಾಕಪ್ಪ ಅಂದ್ರೆ ಗಾಡಿಯು ವೈರಿಂಗ್ದು ಕೇಬಲ್ ಬೇಕು ಮೇನ್ ಫಸ್ಟ್ ಬ್ಯಾಟ್ರಿ ಕೇಬಲ್ ಬರ್ತಾವಲ್ಲ, ಕೇಬಲ್ಲು ಎಲ್ಲ ತೊಗೊಳಕ್ಕೆ ಬಂದ್ವಿ. ಮತ್ತು ಎರಡು ಸ್ಟಾರ್ಟರ್ ತೊಗೊಂಡಿವಿ. ಎರಡು ಗಾಡಿಗೆ ಸ್ಟಾರ್ಟ್ರ್ ಇಲ್ಲ, ಹಂಗಾಗಿ ಎರಡು ಸ್ಟಾರ್ಟರ್ ತೊಗೊಂಡಿವಿ. ಕೇಬಲ್ ತೊಗೊಂಡಿದ್ವಿ ಲಾಂಗ್, ಅಂದರೆ ಮೂರು ಗಾಡಿಗೆ ಆಗಬೇಕಲ್ಲ ಡಬಲ್ ಡಬಲ್, ಅಂದರೆ ಬ್ಯಾಟ್ರಿ ಒಳಗೆ ಹಾಕ್ತೀವಿ ನಾವು.
वो भी सोल्डिंग मार दीजिएगा। फिर आता ये कैट पे सोल्डिंग लेता है, बता दो।
ಅದಕ್ಕೋಸ್ಕರ ನಾಲ್ಕೂವರೆ ಫೂಟು ನಾಲ್ಕೂವರೆ ಫೂಟ್ನಂಗೆ ಎಲ್ಲ ಬ್ಲ್ಯಾಕ್ ಮತ್ತು ರೆಡ್ ವೈರ್ ತೊಗೊಂಬಂದು ಇಲ್ಲಿ ಸ್ಟಾರ್ಟರ್ ಮಾಡ್ಸೋಕೆ ಬಂದೀವಿ.
ऐसा तो मैं सिंगल एक का दूसरा मांगेगा, चालीस रुपए लेता हूँ। हाँ, वो तो सिंगल है, इतना
ಅಂದರೆ ಪುಟ್ಟಿ ಕ್ಲಿಪ್ ಎಲ್ಲ ಹಾಕ್ತೀವಲ್ಲ, ಅದನ್ನೆಲ್ಲ ಸಪ್ರೇಟಾಗಿ ಮಾಡಿಸ್ಬೇಕು ನಾವು.
दे देना।
ಹಂಗಾಗಿ ಮಾಡ್ಸೋಕೆ ಬಂದ್ವಿ. ಇವಾಗ ಮಾಡ್ತಾ ಇದ್ದಾರೆ, ಮಾಡಲಿ. ಇವಾಗೆಲ್ಲ ಕೇಬಲ್ ರೆಡಿ ಆಗಿದೆ ನೋಡಿ. ಕೇಬಲ್ ಈ ಥರ ಎಲ್ಲ ರೆಡಿ ಹಾಕೋ ಸಪ್ರೇಟ್ ಸಪ್ರೇಟ್, ಅಂದರೆ ಮೂರು ಗಾಡಿಗೆಲ್ಲ ಮೂರು ಗಾಡಿ ಕೇಬಲು ಮತ್ತು ಮೂರು ಸಣ್ಣ ಸಪ್ರೇಟಾಗಿ ಸಿಂಗಲ್ ಬ್ಯಾಟ್ರಿ ಜಾಯಿಂಟ್ ಮಾಡೋಕೆ ಆ ಕಡೆ ಈ ಕಡೆ. ಸಾಮಾನೆಲ್ಲ ತೊಗೊಂಡು ಸೀದಾ ಇವಾಗ ಗ್ಯಾರೇಜ್ ಹತ್ರ ಬಂದ್ವಿ. ಇವನ್ನೆಲ್ಲ ಟ್ವಿಜರಾಗ ಇಟ್ಟು ಲಾಕ್ ಮಾಡ್ಕೊಂಡು ಮೇಸ್ತ್ರಿ ಊಟಕ್ಕೆ ಹೋಗೋಣಂತ. ಯಾಕಂದ್ರೆ ಹೊರಗಿಟ್ರೆ ಕಳ್ತನ ಆಗೋ ಚಾನ್ಸಸ್ ತುಂಬ ಇದೆ ಅಂತ, ಯಾರಿಗೆ ಬೇಕಾದ್ರೆ ತೊಗೊಂಡು ಹೋಗ್ಬೋದು. ಅದಕ್ಕೆ ನಾವು ಟ್ವಿಜರಾಗ ಇಟ್ಟು ಊಟ ಗೀಟ ಮಾಡ್ಕೊಂಡು ಬರ್ತೀನಿ, ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳೋಣ.
ನಾವು ಈಗ ಏನು ಮಾಡೋಣಪ್ಪ ಅಂದ್ರೆ ಹೋಟೆಲಿಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ. ಅಂದ್ರೆ ಬೆಳಗ್ಗೆ ನಾಷ್ಟ ಮಾಡಿಲ್ಲ, ನಾನು ಹಂಗೆ ಬಂದಿದ್ದೀನಿ, ಹಂಗೆ ಕೆಲಸ ಮಧ್ಯಾಹ್ನ ಆಯ್ತು. ಇವಾಗ ಊಟ ಮಾಡ್ಕೊಂಬರೋಣ, ಅವರು ನಮಾಜ್ಗೆಲ್ಲ ಹೋಗಿ ಬರಲಿ. ಹೋಗಿ ಬಂದಮೇಲೆ ನಮ್ಮ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ. ನಾವು ಪಾರ್ಕಿಂಗ್ ಮಾಡೀವಲ್ಲ ಡಾಬಾ, ಆ ಡಾಬಾ ಇದೆ ಪಂಜಾಬಿ ಡಾಬಾ. ಬಟ್ ಇವಾಗ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ. ಒಂಥರ ಡಿಫ್ರೆಂಟ್ ಐತಿ ಇದು ಡಾಬಾ. ಫ್ಯಾನ್ ಎಲ್ಲರಿಗೂ ಫ್ಯಾನ್ ನೋಡಿಲ್ಲ, ಎ ಸಿ ಕೂಲರ್ ಇದ್ದಂಗೆ ಇದು ಒಂಥರ ನೀರು ಹಾಕಿ ಚಲೋ ಮಾಡ್ತಾರೆ. ಇಲ್ಲೇ ಊಟ ಮಾಡೋಣ.
ಊಟ ಏನಪ್ಪ ಅಂದ್ರೆ ರೈಸು ರೈಸು ಚಪಾತಿ ಸಾಂಬಾರು ಪಲ್ಯ. ಊಟ ಎಲ್ಲ ಮಾಡ್ಕೊಂಬಂದು ಗಾಡಿ ಒಳಗಡೆ ಹತ್ತಿ ನೋಡ್ಬೇಕು ಹೆಂಗೆ ಐತಪ್ಪ ಅಂದ್ರೆ, ಒಳಗಡೆ ನೋಡಿ ಯಾವ ಥರ ಇದೆಯಪ್ಪ, ಅಬ್ಬಬ್ಬಬ್ಬ ಮಸ್ತ್ ತುಂಬೈತಿ ಎಲ್ಲ. ಹೆಂಗೈತಿ ಗಾಡಿ ಹಂಗೆ ಐತಿ. ಇನ್ಮ್ಯಾಗ ನಾವ ಎಲ್ಲ ಕ್ಲೀನ್ ಮಾಡ್ಬೇಕು. ಗಾಡಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಬಾನೆಟ್ ತೆಗೆದು ನೋಡಿದ್ರೆ ವಾಲ್ ನೋಡಿದ್ರೆ ಟ್ವೆಂಟಿ ಫೋರ್ ವಾಲ್ ಇಂಜನ್ ಮಾತ್ರ ಪವರ್ಫುಲ್ ಇಂಜನ್. ಯಾಕಂದರೆ ಟ್ವೆಲ್ ವಾಲಿಗೆ ಟ್ವೆಂಟಿ ಫೋರ್ ವಾಲಿಗೆ ಅಂದರೆ ಟೆನ್ ವೀಲ್ ಗಾಡಿ ಇದು, ಟ್ವೆಂಟಿ ಫೋರ್ ವಾಲ್ ಇದೆಯಲ್ಲ, ಅಂದರೆ ಮಸ್ತ್ ಪಿಕಪ್ ಗಿಕಪ್ ಜಬರ್ದಸ್ತ್ ಇರ್ತೈತಿ ಗಾಡಿಗೆ. ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಇವಾಗ. ಎಲ್ಲ ಗಾಡಿ ಕ್ಲೀನ್ ಮಾಡಿ ಗಾಡಿ ಸ್ಟಾರ್ಟ್ ಮಾಡೋಣ. ಇದು ಇದನ್ನು ಮಾಡ್ಬೇಕಂತ ಮಾಡೀವಿ ಪ್ಲ್ಯಾನ್.
ಗಾಡಿ ಒಳಗೆ ಸ್ವಲ್ಪ ಡೀಸೆಲ್ ಇಲ್ಲ, ಟ್ಯಾಂಕ್ನಾಗ ಎಲ್ಲ ಡೀಸೆಲ್ ತೆಗೆದ್ಬಿಟ್ರೆ ಪೂರ ಪೂರ ಖಾಲಿ. ಈ ನಟ್ ಲೂಸ್ ಮಾಡಿದ್ರೆ, ಇದು ನಟ್ ಲೂಸ್ ಐತೆ, ನಾನು ಇವಾಗ ಜಸ್ಟ್ ಹಾಕಿದೆ, ಏ ಲೂಸ್ ಐತೆ. ಡೀಸೆಲ್ ಎಲ್ಲ ಪೂರ ಖಾಲಿ, ಫುಲ್ ಡ್ರೈ ಐತಿ. ಮುಂದೆ ಅಷ್ಟೇ ನೋಡಿದ್ದೀವಿ, ಇವಾಗ ಗಾಡಿ ಒಳಗೆ ನೋಡೋಣ ಅಂತ. ಇದು ಫ್ರಿಜ್ ಕಂಟೈನರ್ ಹೆಂಗೈತೆ ನೋಡಲ್ಲ, ಒಳಗೆ ಒಂದು ಸ್ವಲ್ಪ ಹತ್ತಿ ನೋಡ್ಕೊಂಬಿಡೋಣ ಅಂತ ಹೆಂಗೆ ಐತೆ ಅಂತ. ಒಳಗೆ ಯಾವ ಥರ ಐತೆ, ಈ ಥರ ಐತೆ ನೋಡ್ದ. ಲೈಟ್ ಓ ಕದ ಹಾಕ್ಬಿಡ್ತು ಆಟೋಮೆಟಿಕ್. ಫೈನಲಿಗೆ ಇವಾಗ ಮೇಸ್ತ್ರಿ ಬಂದ್ರು, ಇವಾಗ ಸ್ಟಾರ್ಟರ್ ಫಿಟ್ ಮಾಡ್ತಾ ಇದ್ವಿ. ಸ್ಟಾರ್ಟರ್ ಐತೆ ನೋಡಿ, ಇದ ಸ್ಟಾರ್ಟರ್. ಇದಕ್ಕೆ ಹನ್ನೊಂದುವರೆ ಸಾವಿರ ರೂಪಾಯಿ ಸ್ಟಾರ್ಟರ್ಗೆ. ಎಲ್ಲಿರುತ್ತೆ ಸ್ಟಾರ್ಟರ್? ಇದೆ ಅಲ್ಲ, ಅಲ್ಲೇ ಇರುತ್ತೆ. ಇಂಜಿನ್ ಸ್ಟಾರ್ಟ್ ಮಾಡೋದು. ಇದೆಲ್ಲ ವೈರ್ ಬ್ಯಾಟ್ರಿಗೆ, ಬ್ಯಾಟ್ರಿ ಇವರು ಹಾಕ್ಬೇಕು ಎಮರ್ಜೆನ್ಸಿಗೆ. ಈ ಥರ ಎಲ್ಲ ಮಾಡಿಕೊಟ್ರು ನೋಡಿ. ಸ್ಟಾರ್ಟ್ ಮಾಡೋ ಮುಂದೆ ಗೊತ್ತಾಗುತ್ತೆ ಏನೇನು ಏನೇನು ಇದರ ಇದರ ಸಮಸ್ಯೆ ಅಂತಂದು. ಬ್ಯಾಟ್ರಿ ವೈರ್ ಒಳಗಡೆ ಕುಂದರ್ಸ್ಬೇಕಂತ ಮಾಡೀವಿ. ಬ್ಯಾಟ್ರಿ ವೈರ್ ಇಲ್ಲೇ, ಇಲ್ಲಿಂದ ಹಲ್ಲಾಸಿ ಇಲ್ಲಿ ಸ್ಟಾರ್ಟರ್ ಐತೆ ನೋಡ್ರಿ. ಇಲ್ಲೇ ಬರ್ತಾ ಪ್ಲಸ್ ಮೈನಸ್ ಎಲ್ಲ.
तीन चार हजार गाड़ी था, तीन हजार गाड़ी था उसके पास।
ಫೈನಲಿಗೆ ಇವಾಗ ಬ್ಯಾಟ್ರಿ ಎಲ್ಲ ಫಿಟ್ ಮಾಡಿ ಹಾಂ ಹಾಂ ಸ್ಟಾರ್ಟ್ ಮಾಡ್ಬೇಕು ಇವಾಗ.
दिल्ली। हाँ?
ಇದ್ದರ್ ಬೋತ್ರ ಬ್ಯಾಟ್ರಿ ಎಲ್ಲ ಫಿಟ್ ಮಾಡಿದ್ವಿ. ಆರ್ ಪಿ ಎಮ್ ಈಗ ಮೂವತ್ತು ಹೊಂಟೈತಿ. ಈಗ ಚಲೋ ಆದ ಮ್ಯಾಗ ಅರವತ್ತು ಹೋಗ್ಬೋದು. ಇದು ಸ್ಪೀಡ್ ಇಪ್ಪತ್ತು ಹೊಂಟೈತಿ. ವ್ಯಾಕಮ್ ಲೋ, ಡೀಸೆಲ್ ಫುಲ್ಲು ನೋಡಲ್ಲ, ಡೀಸೆಲ್ ಟ್ಯಾಂಕ್ ಎಲ್ಲ ಫುಲ್ ಐತಿ. ಏಟ್ ಮೀಟ್ರ್ ಜೀರೋ ಆರು ನೋಡ್ಕೊಂಡು ಆಗೈತಿ. ಹೆಡ್ಲೈಟ್ ಎಲ್ಲ ಮಾಡೋದು, ಬ್ಯಾಟ್ರಿ ಕುಂದಿರ್ಸಿವಿ. ನೋಡೋಣ ಹೆಂಗಾಗತ್ತೆ ಹೆಂಗಿಲ್ಲ ಅಂತ. ನೋಡಿ ಫ್ರೆಂಡ್ಸ್, ಗಾಡಿ ಅಂತೂ ಸ್ಟಾರ್ಟ್ ಆಯ್ತು ಇವಾಗ. ಹೆಡ್ಲೈಟ್ ಎಲ್ಲ ಆನ್ ಇದೆ, ಏನು ಹಾಕಿಲ್ಲ. ಓಕೆ, इंडिकेटर का सिंबल कलेक्शन गया है, वो लगा है, वो चालू है.
बल्ब गया वो बोला नहीं है,
क्या लगा?
बल्ब गया वो।
हाँ, लाइट।
हेडलाइट एक चालू है, उसके डिम्प लगा रहे हो। हाँ एक ही लगा रहा है, एक पॉइंट। हाँ लगा है, अभी बंद नहीं हो, चलो है। हाँ फुल डिम्प हो गया। हाँ स्टार्ट करो एक बार अभी।
लाइट तो बंद कर दिया हो।
हाँ बंद हुआ अभी, इस इधर है बंद करने का।
हाँ, देखो अभी
हाँ बंद है,
अभी बंद है।
हाँ अभी बंद है। आप बंद किधर किया था?
ऊपर।
ऊपर किधर?
ऐसा मतलब है, उल्टा था मतलब समझे।
हाँ हाँ अभी ऑन है, अभी ऑफ हो गया। स्टार्ट करो एक बार और एक बार। ಸ್ಟಾರ್ಟ್ ಆಯ್ತು ಗಾಡಿ. ನೋಡಲ್ಲ ಹೆಂಗೈತೆ, ಡೀಸೆಲ್ ಎಲ್ಲ ಸ್ಟಾರ್ಟ್ ಮಾಡಿ ಗಾಡಿ.
गियर ले लो।
हाँ चलो जोड़ो अभी, बाद में एयर पकड़ेगा। अभी भी वो पंप में फिल्टर में डीजल रहता ना, वो स्टार्ट हो जाएगा, लेकिन वो टैंकी में डीजल नहीं है। ಗಾಡಿ ಅಂತೂ ಸ್ಟಾರ್ಟ್ ಆಯ್ತಾ. ಇನ್ನು ಡೀಸೆಲ್ ತೊಗೊಂಬಂದಾಗ ಚಲೋ ಮಾಡಿ ಬ್ಯಾಕಮ್ ಗಿಕಮ್ ಚೆಕ್ ಮಾಡಬೇಕು. ಈ ಲೈಲ್ಯಾಂಡ್ ಗಾಡಿ ಸ್ಟಾರ್ಟ್ ಮಾಡಬೇಕು. ಬ್ಯಾಟ್ರಿ ತಳಗ ಜೋಡಿಸಿವಿ. ಒಳಗೆ ನೋಡಿದ್ರ ಹೋ ಹೋ ಹಿಂಗೈತಲ್ಲ. ಇದನ್ನು ವೆಲ್ಡಿಂಗ್ ಒಂದು ಮಾಡ್ಯಾರ, ವೆಲ್ಡಿಂಗ್ ಏನು ಮಾಡಕ್ಕೆ ಬರಲ್ಲ. ಇವಾಗ ಜಂಪ್ ಮಾಡಿ ಒಳಗೆ ಹೋಗೋಣಂತ. ಫೈನಲಾಗಿ ಈ ಗಾಡಿ ಅಂತೂ ಸ್ಟಾರ್ಟ್ ಮಾಡಿದೀವಿ. ಇದನ್ನು ಲೈಲ್ಯಾಂಡ್ ಅಂದರೆ ಇದ್ರ ಡೀಸೆಲ್ ಇತ್ತು, ಅಂದ್ರೆ ಒಂದು ಎರಡು ಲೀಟ್ರ್ ಎರಡು ಇಂಚ್ ಡೀಸೆಲ್ ಇತ್ತು ಇದ್ರಾಗ, ಹಂಗಾಗಿ ಇದ್ರಾಗ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಮೀಟ್ರ್ ಬಂದ್ ಅದಾವು, ಯಾವುದೂ ಚಲೋ ಇಲ್ಲ. ನೋಡೋಣ ಹೀಟ್ ಮೀಟ್ರ್ ಮತ್ತು ಒಳ್ಳೆ ವ್ಯಾಕಮ್ ಏನಾರ ಏರುತ್ತ ನೋಡೋಣ. ಒಂದು ಹತ್ತು ನಿಮಿಷ ನೋಡಲ್ಲ, ಗಾಡಿ ಗಾಡ್ಯಾಗ ಕುಂದ್ರಾಕ ಬರಲ್ಲ ಎಲ್ಲ. ಗಾಡಿ ಅಂತೂ ಸ್ಟಾರ್ಟ್ ಮಾಡಿದ್ವಿ, ವ್ಯಾಕಮ್ ಏರ್ತಾ ಇಲ್ಲ. ವೈರಿಂಗ್ ಸಮಸ್ಯೆ ಭಾಳ ಐತಿ ಗಾಡ್ಯಾಗ, ಏನೋ ಮೀಟ್ರ್ ತೋರಿಸ್ತಾ ಇಲ್ಲ ಯಾವುದು. ಒಳಗಡೆ ಗಾಡಿ ಕ್ಲೀನ್ ಮಾಡ್ಬೇಕು ಮೊದ್ಲೇಕೆ, ಇದನ್ನ ಸಿಕ್ಕಾಪಟ್ಟೆ ಹೊಲಸೈತಿ. ಒಬ್ಬಾ ಈ ಗಾಡಿ ಸ್ಟಾರ್ಟ್ ಮಾಡೋದ್ಲಿ ಇಷ್ಟೊತ್ತಾಯ್ತು. ಬಂಕಿ ಬಂದು ಡೀಸೆಲ್ ಹಾಕ್ಸ್ಕೊಂಡ್ವಿ, ಇಪ್ಪತ್ತ್ಮೂರು ಲೀಟರ್ ಡೀಸೆಲ್ ಅಷ್ಟೇ ಇರ್ತೈತಿ ಇದು. ಇವಾಗ ಪೆಟ್ರೋಲ್ ಹಾಕ್ಸಿದ್ವಿ ಅವಂಗು ಮೇಸ್ತ್ರಿಗೂ, ಅವನ ಕರ್ಕೊಂಡು ಅಡ್ಡಾಡತ್ತಾನ ಪಾಪ. ದೇಖಾನ ಚಡಾಗೆ ಅಭಿ ಬಾತ್. ಆ ಗಾಡಿದಂತೂ ವ್ಯಾಕಮ್ ಏರ್ತಾ ಇಲ್ಲ, ಲೈಲ್ಯಾಂಡ್ ಗಾಡಿ ಇದು. ಅದಕ್ಕೋಸ್ಕರ ಇವಾಗ ಹೊಳ್ಳಿ ಇದೇ ಗಾಡಿಗೆ ಬ್ಯಾಟ್ರಿ ಫಿಟ್ ಮಾಡಿ ಹೊಳ್ಳಿ ಇದನ್ನು ಸ್ಟಾರ್ಟ್ ಮಾಡಿದ್ವಿ. ವ್ಯಾಕಮ್ ಏರುತ್ತೆ ಅಂತ ನೋಡ್ಬೇಕು. ಇವಾಗೆಲ್ಲ ಡೀಸೆಲ್ ಎಲ್ಲ ಹಾಕಿದ್ವಿ, ವಾಪಸ್ ಒಂದು ಬ್ಯಾಟ್ರಿ ಇದಕ್ಕೆ ಫಿಟ್ ಮಾಡಿದ್ವಿ. ಇವಾಗ ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿ ವ್ಯಾಕಮ್ ಏರ್ತ ನೋಡ್ಬೇಕಷ್ಟೇ. ಹೆಡ್ಲೈಟ್ ಡೌನ್ ಆಯ್ತು. ಹಾ ಚಲ್ರಿ ವ್ಯಾಕಮ್. ಗಾಡಿ ಅಂತೂ ಸ್ಟಾರ್ಟ್ ಆಯ್ತು, ವ್ಯಾಕಮ್ನ ಏರ್ತಾ ಇದೆ ಇದು. ನೀನು ನೋಡ್ಬೇಕು ಏನೇನೈತೆ ಅಂತ. ನಾಳೆ ಬೆಳಗ್ಗೆ ಎದ್ರು ನಾವು ವಾಟರ್ ಸರ್ವಿಸ್ ಮಾಡಿಸ್ಬೇಕಿದ್ದನ್ನ. ನಾಳೆ ಬೆಳಗ್ಗೆ ವಾಟರ್ ಸರ್ವಿಸ್ ಮಾಡಿಸಿ ಎಲ್ಲ hub greasing, oil changing, electronic ಕೆಲಸ ಎಲ್ಲ ಆಗುತ್ತಿದೆ ಪೂರಾ. ಇವಾಗ ಈ ಗಾಡಿದು ಏನು ಏನಾಯ್ತಪ್ಪ ಅಂದ್ರೆ, ಆ್ಯಕ್ಚುಲಿ ಗಾಡಿ ಸ್ಟಾರ್ಟ್ ಆಗುತ್ತೆ, ಗೇರ್ ಬೀಳ್ತಾವೆ, ಗಾಡಿ ಮುಂದಕ್ಕೆ ಹೋಗ್ತಾ ಇಲ್ಲ. ಅಂದ್ರೆ ಕ್ಲಚ್ ಸೆಟ್ಟಿಂಗ್ ವರ್ಕ್ ಆಗ್ತಾ ಇಲ್ಲ ಸರಿಯಾಗಿ. ಗೇರ್ ಬಿದ್ದರೂ ಕೂಡ ಗಾಡಿ ಮು ಸ್ವಲ್ಪ ಹಿಂದಕ್ಕೆ ಮುಂದಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಆ ಮೇಸ್ತ್ರಿ ಏನು ಹೇಳಪ್ಪ ಅಂದ್ರೆ, ಈ ಕ್ಲಚ್ ಸಿಲಿಂಡ್ರ್ ಇದೆಯಲ್ಲ, ನಾಳೆ ಬೆಳಗ್ಗೆ ಕ್ಲಚ್ ಸಿಲಿಂಡ್ರ್ ಚೇಂಜ್ ಮಾಡಿ ಹಾಕಿ ನೋಡೋಣ, ಮೂಮೆಂಟ್ ಆದ್ರೆ ಸರಿ, ಇಲ್ಲಾಂದ್ರೆ ಕ್ಲಚ್ ಪ್ಲೇಟ್ ಚೇಂಜ್ ಮಾಡ್ಬೇಕಾಗತ್ತ ಅಂತ ಹೇಳ್ಯಾರ. ನೋಡ್ಬೇಕು ನಾಳೆ ಏನಾಗುತ್ತೆ ಗೊತ್ತಿಲ್ಲ. ಇವತ್ತಿಗಂತೂ ಇಷ್ಟು ಕೆಲಸ ಆಯ್ತು ಬರೀ, ನಾಳೆಯಿಂದ ಕೆಲಸ ನೋಡಬೇಕು. ಆದಷ್ಟು ಬೇಗ ಈ ಗಾಡಿ ಹೊರಗೆ ತೆಗಿಬೇಕಂದ್ರೆ ಇದೇ ಗಾಡಿನ ಒಂದು ಗಾಡಿನ ಒಂದು ಸಮಸ್ಯೆ. ಅದು ನೋಡಿದ್ರೆ ವ್ಯಾಕಮ್ ಇರ್ತಾ ಇಲ್ಲ, ಇದು ನೋಡಿದ್ರೆ ಕ್ಲಚ್ ಪ್ಲೇಟ್ ಗಾಡಿನ ಮೂವ್ ಆಗ್ತಾ ಇಲ್ಲ ಹಿಂದಕ್ಕೆ ಮುಂದಕ್ಕೆ. ನೋಡೋಣ, ಗಾಡಿ ಅಂತ ಇಂಜನ್ ಅಂತೂ ಸ್ಟಾರ್ಟ್ ಆಗುತ್ತೆ, ಓಕೆ ಐತಿ. ಬಟ್ ಇವಾಗ ಕ್ಲಚ್ ಪ್ಲೇಟ್ ಏನಾರ ಸಮಸ್ಯೆ ಬಂದ್ರೆ ಅದನ್ನು ಕ್ಲಚ್ ಪ್ಲೇಟ್ ಎಲ್ಲ ಹೊಸದು ಹಾಕ್ಬೇಕಾಗತ್ತೆ. ಇವತ್ತಂತೂ ಮುಗೀತು ಕೆಲಸ, ನೋಡೋಣ ಮತ್ತೆ ನಾಳೆಯಿಂದ ಏನು ಹೇಳ್ತೀನಿ ಅಂತ ಹೇಳ್ತೀನಿ. ಅದೇ ಕೇಬಲ್ ಏನೋ ಅದಕ್ಕೆ लाल रेड है ना, ब्लैक रेड।
हाँ हाँ,
हम्म वो स्टार्टर का केबल है, इसमें स्टार्टर है,
इसमें भी।
इसमें है, उसमें नहीं है, इसमें है। देखो पीछे से देखो, है ना।
हाँ हाँ हाँ,
हाँ, इसमें स्टार्टर है, केबल है। अभी इसमें बैटरी नहीं है, इसमें बैटरी नहीं, इसमें कोई बैटरी नहीं, स्टार्टर नहीं, केबल नहीं।
इधर नहीं है।
ये गाड़ी में, ये गाड़ी में बैटरी स्टार्टर केबल नहीं है,
ठीक है।
बोल दिया ना। वो गाड़ी ना इधर अंदर होता तो अच्छा होता था मेरे को।
कौन है?
वो ये गाड़ी वाला है ना, इधर से किधर भी इधर साइड में लगा तो ये तो गाड़ी अभी नज़दीक है, आपको पता चलेगा।
कोई जगह, कोई गाड़ी निकलता था, जगह नहीं था।
नहीं, वो गाड़ी मूवमेंट नहीं हो रहा है, उस पर क्लच होने वर्क नहीं। कल इधर थोड़ा रेडी करेगा, रेडी करने के बाद उसका काम ठीक करने के बाद इधर इधर लगाता साइड में किधर भी।
ಇವರು ಪಾರ್ಕಿಂಗ್ ವಾಚ್ಮ್ಯಾನ್. ಬಟ್ ಇವರಿಗೆ ನಾವು ಎಲ್ಲ ಅವ್ರು ಮೊದಲೇ ಕೇಳಿದ್ರು, ಬ್ಯಾಟ್ರಿ ಸ್ಟಾರ್ಟ್ರ್ ಯಾವುದಿಲ್ಲಪ್ಪ ಏನಿಲ್ಲ ಅಂತ ಕೇಳಿದ್ರು. ನಾವು ಎಲ್ಲ ಹೇಳಿದ್ವಿ, ಸ್ಟಾರ್ಟ್ರ್ ಇಲ್ಲ, ಬ್ಯಾಟ್ರಿ ಇಲ್ಲ, ಕೇಬಲ್ ಇಲ್ಲ ಅಂತಂದು. ಇವಾಗ ರಿಟರ್ನ್ ವಾಪಸ್ ಕುಂದ್ರಿಸಿವಲ್ಲ, ಅದನ್ನ ಹೇಳ್ಬೇಕು. ಯಾಕಂದ್ರೆ ಕಳೆದು ಹೋದರೆ ಅವ್ರಿಗೆ ನಾವು ಮೊದಲೇ ಇಲ್ಲ ಅಂತ ಹೇಳಿರ್ತೀವಿ, ಆಮೇಲೆ ಏನು ಮಾಡೋಕೆ ಬರೋಂಗಿಲ್ಲ. ಯಾಕಂದ್ರೆ ಇದು ಮೊದಲೇ ಬಾಂಬೆ ಏರಿಯಾ, ಆದರೂ ಇವರು ಇಷ್ಟು ಸುತ್ತಾಡ್ತಾರಂದ್ರು ಕಳ್ವಾಕೋ ಅಂತ. ಹಿಂಗಾಗಿ ಅದಕ್ಕೋಸ್ಕರ.